ಈ ಸಂತ್ರಸ್ತೆಯರ ತಂಡವನ್ನು ನೋಡ್ತಿದ್ರೆ ನಗಬೇಕೋ ಅಳಬೇಕೋ ಕರುಣೆ ವ್ಯಕ್ತಪಡಿಸಬೇಕೋ ಗೊತ್ತಾಗ್ತಿಲ್ಲ. ಇವರೆಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಮನೆಯಲ್ಲಿ, ಕುಟುಂಬದಲ್ಲಿ, ಸಂಸಾರದಲ್ಲಿ ನೊಂದು ಬೆಂದವರು. ತಮ್ಮ ಪಾಡಿಗೆ ತಾವು ಇದ್ದಿದ್ದರೆ ಇಂದು ಈ ಪರಿಸ್ಥಿತಿ ಬರುತ್ತಿರಲಿಲ್ವೇನೋ. ಆದರೆ ಫೇಸ್ಬುಕ್, ವಾಟ್ಸ್ಆ್ಯಪ್, ಇನ್ಸ್ಟಾಗ್ರಾಮ್ ಎನ್ನುವ ಮಾಯಾಜಾಲದಲ್ಲಿ ವಿಹರಿಸಲು ಹೋಗಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಹೀಗೆ ಫೇಸ್ಬುಕ್ಗೆ ಬಂದ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಿ ಇವರೆಲ್ಲ ಮೋಸದ ಬಲೆಗೆ ಬಿದ್ದಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದ ಸಿಎಂ ಗಿರಿ ಅಲಿಯಾಸ್ ಸಾಯಿ ಸುದೀಪ್ ಎನ್ನುವ ನಯವಂಚಕ ಇವರೆಲ್ಲರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ವಂಚಿಸಿ ಹಣ ಪಡೆದು ಕಿರುಕುಳ ನೀಡಿದ್ದನಂತೆ. ಇದರಿಂದ ಬೇಸತ್ತು ಈಗ ನ್ಯಾಯಕ್ಕಾಗಿ ಸಂತ್ರಸ್ತರಲ್ಲಿ 3 ಜನ ಮಹಿಳೆಯರು ಚಿಂತಾಮಣಿ ನಗರ ಠಾಣೆ ಪೊಲೀಸರ ಮೊರೆ ಹೋಗಿದ್ದರು. ಅಸಲಿಗೆ ಚಿಂತಾಮಣಿಯ ಸಿಎಂ ಗಿರೀಶ್ ಅಲಿಯಾಸ್ ಸಾಯಿ ಸುದೀಪ್ ಎನ್ನುವ ನಯವಂಚಕ ಒಬ್ಬೊಂಟಿ ವಿವಾಹಿತ ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿ ಫೇಸ್ಬುಕ್ ಮೂಲಕ ಪರಿಚಯ ಮಾಡಿಕೊಂಡು ಚಿನ್ನ, ರನ್ನ, ಬಂಗಾರ, ನೀನೇ ನನ್ನ ಜೀವನದ ಸಿಂಗಾರಿ ಎಂದು ನಂಬಿಸಿ ಮದುವೆ ಮಾಡಿಕೊಳ್ಳುವ ನೆಪದಲ್ಲಿ ಲೈಂಗಿಕವಾಗಿ ದುರ್ಬಳಕೆ ಮಾಡಿಕೊಂಡು ವಿಡಿಯೋ ಆಡಿಯೋಗಳನ್ನು ಇಟ್ಟುಕೊಂಡು ನಂದಗುಡಿ, ಬೆಂಗಳೂರು, ಚಿಕ್ಕಬಳ್ಳಾಪುರ, ಬಂಗಾರಪೇಟೆ ಸೇರಿದಂತೆ 5ಕ್ಕೂ ಹೆಚ್ಚು ಮಹಿಳೆಯರಿಗೆ ವಂಚಿಸಿ ಅವರಿಂದ ಲಕ್ಷಾಂತರ ರೂಪಾಯಿ ಪಡೆದುಕೊಂಡಿರುವ ಆರೋಪ ಕೇಳಿಬಂದಿದ್ದು, ಇದರಿಂದ ನೊಂದಿರುವ ಸಂತ್ರಸ್ತೆಯರು ಸಾಮಾಜಿಕ ಕಾರ್ಯಕರ್ತರೊಬ್ಬರ ಮೂಲಕ ಚಿಕ್ಕಬಳ್ಳಾಪುರ ಮಹಿಳಾ ಠಾಣೆಯಲ್ಲಿ ದೂರು ನೀಡಿದ್ದಾರೆ.
ಗಿರೀಶ್ ಅಲಿಯಾಸ್ ಸಾಯಿ ಸುದೀಪ್ ಅನ್ನೋರು ಪರಿಚಯ ಆಗ್ತಾರೆ. 2015ರಲ್ಲಿ ನಮಗೆ ಪರಿಚಯ ಆಗ್ತಾರೆ ಮೆಸೆಂಜರ್ ಮುಖಾಂತರ ಫೇಸ್ಬುಕ್ಕಲ್ಲಿ. ಸೊ ಮೆಸೇಜಿಂಗೆ ಚಾಟಿಂಗ್ ಆಗ್ತಾ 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 ಅವನು ನಾನೇ ಲವ್ ಮಾಡ್ತೀನಿ ಅಂತ ಹೇಳ್ತಾನೆ. ನನಗಿಷ್ಟ ಇಲ್ಲ ಅಂತಲೂ ಹೇಳಿರ್ತೀನಿ ನಾನು. ಬಟ್ ಆದರೆ ಅವನು ಅದೇ ಥರ ರೀತಿ ಮೆಸೇಜ್ ಮಾಡ್ತಾ ಇರುವಾಗ ನಾನು 1 year 1.5 year accept ಮಾಡಿರಲ್ಲ ಅದನ್ನು. ನಾನು ಇವನೇನೋ ಮಾಡ್ತಾ ಇದ್ದಾನೆ ಬಿಡು ಅಂತ ಸುಮ್ಮನೆ ಆಗಿರ್ತೀನಿ. ಬಟ್ ಆದರೆ ನಾನು ಒಂದು ಮಗು ತಾಯಿಯಿಂದ ನಾನು ಎಕ್ಸೆಪ್ಟ್ ಮಾಡಿರಲ್ಲ. ಬಟ್ ಅವ್ನಿಗೆ ಹೇಳಿರ್ತೀನಿ ನನಗೊಂದು ಮಗು ತಾಯಿ ಇದೆ ಅನ್ನೋದನ್ನು. ಬಟ್ ಅವ್ನು ಬಿಡೋದಕ್ಕೆ ರೆಡಿ ಇರಲ್ಲ. ಇಲ್ಲ, ನೀನಿಲ್ಲದೆ ನಾನು ಪ್ರಾಣ ಕಳ್ಕೊತೀನಿ, ನೀನಿಲ್ಲದೆ ನನ್ನ ಜೀವನ ಇಲ್ಲ ಚಿನ್ನಿ ಅಂತೇಳಿ ಆಸೆಗಳನ್ನ ತೋರಿಸ್ತಾನೆ. ಸೊ ಅಲ್ಲಿಂದ 2015ಗೆ ಮನೆಗೂ ಬರ್ತಾರೆ. ಬಂದಾದಮೇಲೆ ಮಗು ಜೊತೆ ತುಂಬ ಅಟ್ಯಾಚ್ಮೆಂಟು ಬೆಳೆಸ್ಕೊಂಡಾಗ ಆ ಮಗುನೂ ತುಂಬ ಅಟ್ಯಾಚ್ಮೆಂಟ್ ಬೆಳೆಸ್ಕೊಳುತ್ತೆ, ಒಂದು ತಂದೆ ರೂಪದಲ್ಲಿ ಬೆಳೆಸ್ಕೊಳ್ಳುತ್ತೆ. ಸೊ ನಂಗೆ ಹಸ್ಬೆಂಡ್ ಇಲ್ಲ.
ಇವರಿಬ್ಬರು ಚೆನ್ನಾಗಿದ್ದಾರಲ್ಲ, ಇನ್ನು ಮಗು ಲೈಫು ಸೆಟ್ಲಾಗುತ್ತೆ ಒಂದು ತಂದೆ ರೂಪದಲ್ಲಿ ಅಂತ ನಾನು ಅವ್ರಿಗೆ ಎಕ್ಸೆಪ್ಟ್ ಮಾಡ್ತೀನಿ. ಅವತ್ತೇ ನಾನು ಎಕ್ಸೆಪ್ಟ್ ಮಾಡಿರ್ತೀನಿ ಸರ್. ಅವಾಗ ಆ ಟೈಮಲ್ಲಿ ಮತ್ತೆ 2016ರಲ್ಲಿ ಅವ್ನು ಬಂದು ಹೋಗಿರ್ತಾನೆ. ಮತ್ತು 17, 18 ಬಂದಿರಲ್ಲ. ನಾನು ಕೇಳಿರ್ತೀನಿ ಆ ಟೈಮಲ್ಲಿ ಯಾಕೆ ಬಂದಿಲ್ಲ ಅಂತ ಕೇಳಿದಾಗ ಅವ್ರು ಇದ್ಕೊಂಡು ಇಲ್ಲ ಈ ಥರ ಒರಿಸ್ಸಾ ಅಸ್ಸಾಮಲ್ಲಿದ್ದೀನಿ, ನಾನು ಬರೋಕ್ಕಾಗ್ತಾಯಿಲ್ಲ, ಟ್ರಾವೆಲ್ ಬಿಸ್ನೆಸ್ಸಲ್ಲಿದ್ದೀನಿ ಅಂತ. ಆ್ಯಕ್ಚುಲಿ ಅವ್ನಿಗೆ ಅಲ್ಲಿ ಮದುವೆ ನಡೀತಿರುತ್ತೆ, ಅದನ್ನು ನನ್ನ ಹತ್ರ ಮುಚ್ಚಿಟ್ಟಿರ್ತಾನೆ. ಓಪನ್ ಅಪ್ ಅವ್ನು ಹೇಳಿರಲ್ಲ, ಹೇಳ್ಬೋದಿತ್ತು. ಕಾರಣ ಯಾವ ಕಾರಣದಿಂದ ಅವನ ಹತ್ರ ಮುಚ್ಚಿಟ್ಟಿದ್ದಾನೆ ಅಂತ ಗೊತ್ತಿರಲಿಲ್ಲ. ಸೊ ಆಮೇಲೆ 2019ರಲ್ಲಿ ಮ್ಯಾರೇಜ್ ಆದಮೇಲೆ 2020, 21ರಲ್ಲಿ ಮತ್ತೆ ಅವ್ನು ಬರಲ್ಲ. ಬಟ್ ಫೋನ್ ಕಾಂಟ್ಯಾಕ್ಟು ಮೆಸೇಜಲ್ಲಿ ಮಾತ್ರ ಇದ್ದೇ ಇರ್ತಾಯಿದ್ದ. ಫೋನ್ ಕಾಂಟ್ಯಾಕ್ಟಲ್ಲೂ ಇರ್ತಿದ್ದ, ಮೆಸೇಜಲ್ಲೂ ಇರ್ತಿದ್ದ. ಬರ್ತೀನಿ ಚಿನ್ನಿ ಬರ್ತೀನಿ, ನಾನು ಯಾವಾಗನ ಕೇಳಿ ಬರ್ತೀನಿ ಬರ್ತೀನಿ ಅಂತಲೇ ಈ ಥರ ಮೆಸೇಜ್ ಮಾಡ್ಕೊಂಬಂದು ನಾವು ಅವ್ನಿಗೆ ಬೇಕಂದಾಗೆಲ್ಲ ಅಮೌಂಟ್ ಕೇಳೋನು. ಇನ್ನು ಹೆಂಗೂ ಬರ್ತೀನಿ ಎಲ್ಲ ಈ ಥರ ಮಗುನೂ ತುಂಬ ಅಟ್ಯಾಚ್ಮೆಂಟು ಚೆನ್ನಾಗಿ ಇದ್ರಲ್ಲ ಇಬ್ಬರು ತಂದೆ ಮಗ ಅನ್ನೋದಕ್ಕೋಸ್ಕರ ನಾನೇನು ಮಾಡ್ತೀನಿ, ಅಮೌಂಟು ಕೂಡ ಕೊಡ್ತಾ ಹೋಗ್ತೀನಿ ಅವ್ರಿಗೆ. ಫೋನ್ಪೇ ಮುಖಾಂತರ ಒಂದು 10,000 50,000 ಈ ಥರ ಎಲ್ಲ ಹಾಕ್ತಾ ಹೋಗ್ತೀನಿ ನಾನು.
ಇಂಟ್ರೆಸ್ಟ್
ಒಟ್ಟು 25 ಲ್ಯಾಕ್ಸ್ವರೆಗೂ ಇದೆ ಸರ್ ಇಂಟ್ರೆಸ್ಟ್ ಎಲ್ಲ. ಯಾಕಂದರೆ ನಾನು ಸಾಲನೂ ಕೊಡಿಸಿದ್ದೀನಿ, ಅವ್ರು ರಿಟರ್ನ್ ಅಮೌಂಟ್ ಮಾಡಿಲ್ಲ ನನಗೆ. ನನ್ನ ಕಡೆಯಿಂದ ಸರ್ ಅಷ್ಟು ದುಡ್ಡು ಅಂದರೆ ನಮ್ಮದು ಪ್ರಾಪರ್ಟಿ ಇದೆ ಸರ್, ಅದರಿಂದ ನಾನು ಕೊಟ್ಟಿದ್ದೀನಿ ಅಷ್ಟೆ
ನಿಮ್ಗೆ ಅಷ್ಟು ದುಡ್ಡು ಎಲ್ಲಿಂದ? ಓಕೆ, ಆ ದುಡ್ಡೆಲ್ಲ ಏನು ಮಾಡ್ತೀರಾ?
ಸರ್. ಈಗ ಆ ದುಡ್ಡೆಲ್ಲ ಅವನೇನು ಲ್ಯಾಂಡ್ ಪರ್ಚೇಸ್ ಮಾಡಿದ್ದಾನೆ ಸರ್. ನಮ್ಮ ದುಡ್ಡಲ್ಲೇ ಅವ್ನು ಲ್ಯಾಂಡ್ ಪರ್ಚೇಸ್ ಮಾಡಿದ್ದಾನೆ ಆ್ಯಕ್ಚುಲಿ.
ಓಕೆ, ಎಲ್ಲಿ?
ಇಲ್ಲ ಸೀತೆ ಹತ್ರ ಮಾಡಿದ್ದಾರೆ ಅಂತ ಹೇಳಿದ್ರು.
ಅವ್ರು ಮೂಲತಃ ಯಾವ ಊರು? ಏರಿಯಾ
ಅವ್ರದ್ದು ಚಿಂತಾಮಣಿ ಅಂತ ಹೇಳಿದರು ಸರ್.
ಹಾಂ, ಯಾವ ಊರು?
ಅದು ನನಗೆ ಏರಿಯಾ ಗೊತ್ತಿಲ್ಲ, ಬಟ್ ನಮಗೆಲ್ಲ ಹೇಳ್ತಾ ಇದ್ದು KR Pura, KR Pura Bangalore ಅಂತಲೇ ಹೇಳ್ತಾರೆ ಸರ್.
ಸ್ವಂತ ಊರು.
ಅದೇ ಈಗ ಅಮೌಂಟ್ ಕೇಳಿದ್ದಕ್ಕೆ ನಮ್ಮ ಕೈಲಿ ಇವಾಗ ಇಷ್ಟು ಅಮೌಂಟ್ ಕೊಡೋಕ್ಕಾಗಲ್ಲ, ಯಾಕಂದರೆ ತುಂಬ ಹೆಣ್ಮಕ್ಳ ಹತ್ರ ಅವ್ನು ಅಮೌಂಟ್ ಈಸ್ಕೊಂಡಿದ್ದಾನೆ. ನಾವೇನು ಹೇಳಿಲ್ಲಲ್ಲ ಎಲ್ಲ ಮಕ್ಳ ಹತ್ರನೂ ಅಮೌಂಟ್ ಈಸ್ಕೊಳ್ಳಿ ಅಂತ ನಾವು ಹೇಳಿರಲಿಲ್ಲ. ಬಟ್ ಅವ್ನು ತುಂಬ ದೊಡ್ಡ ಚೀಟರ್ ಆಗಿರೋದ್ರಿಂದ ಎಲ್ಲ ಹೆಣ್ಮಕ್ಳ ಹತ್ರನೂ ಅಮೌಂಟ್ ಈಸ್ಕೊಂಡಿದ್ದಾನೆ. ಈಗ ಅಷ್ಟು ಜನ ಹೆಣ್ಮಕ್ಳು ಅಮೌಂಟ್ ಅವ್ನು ಸೆಟ್ಲ್ ಮಾಡೋಕ್ಕಾಗ್ತಿದೆ ಅಂದರೆ ನಾನು ಸುಸೈಡ್ ಮಾಡ್ಕೊತೀನಿ ಅಂತ ಅವ್ನು ನಮಗೆ ಬೆದರಿಕೆ ಹಾಕ್ತಾ ಇದ್ದಾನೆ ಸರ್.
ಮದುವೆ ಆಗಿಲ್ಲ?
ಇಲ್ಲ ಸರ್, ಮದುವೆ ಆಗಿರಲಿಲ್ಲ.
ಏನು ಕೆಲಸ ಮಾಡ್ತಿದ್ರು?
ಅವರು ವರ್ಕ್ ಮಾಡ್ತಾಯಿದ್ದೀನಿ ಅಂತ ಹೇಳಿದರು. ಟ್ರಾವೆಲ್ಸ್ ಬಿಸ್ನೆಸ್ ಅಂತ ಒಂದು ಸರಿ ಹೇಳಿದರು ಅವರು.
ಹಾಂ,
ಆಮೇಲೆ ನಾನು ಕೇಳ್ತಾ ಇದ್ದವಾಗ ಸರಿ ಟ್ರಾವೆಲ್ಸ್ ಬಿಸ್ನೆಸ್ ಅಂತ ವಿಸಿಟಿಂಗ್ ಕಾರ್ಡೆಲ್ಲ ಕೊಟ್ಟಿದ್ರು ನನ್ನ ಹತ್ರ, ಅದು ಮಾತ್ರ ಇದೆ ಅಷ್ಟೇ ಸರ್.
ಓಕೆ. ಎಷ್ಟು ಜನಕ್ಕೆ ಮೋಸ ಮಾಡಿದ್ರು?
ಸರ್ ಸುಮಾರು ಜನ ಈಗ ನಮಗೆ ಸಿಕ್ಕಿರೋ ಪ್ರಕಾರ 6 ಜನ ಹೆಣ್ಮಕ್ಳು ಸಿಕ್ಕಿದ್ದಾರೆ ನಮ್ಮ ಹ್ಯಾಂಡ್ ಓವರಲ್ಲಿ, ಎಲ್ಲ ಗೊತ್ತಿರೋರಲ್ಲಿ. ಅದೇ ಕೆಲವ್ರು ಹೆಣ್ಮಕ್ಳು ಮುಂದೆ ಬರೋದಕ್ಕೆ ಭಯ ಪಡ್ತಿದ್ದಾರೆ, ಯಾಕಂದರೆ ಫ್ಯಾಮಿಲಿ ಸರ್ ಅದು ಡೀಟೇಲ್ಸ್ ಎಲ್ಲ ಅವ್ರ ಹತ್ರ.
ಯಾವ ಊರು ಅವರು, ಯಾವ ಕಡೆ?
ಇನ್ನು ಮೊದಲೇ ನೊಂದು ಬೆಂದು ದುಃಖದಲ್ಲಿದ್ದ ವಿವಾಹಿತ ಮಹಿಳೆಯರ ಜೊತೆ ಚೆಲ್ಲಾಟವಾಡಿರುವ ನಯವಂಚಕನ ವಿರುದ್ಧ ಚಿಕ್ಕಬಳ್ಳಾಪುರ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಸಂತ್ರಸ್ತೆಯರು ದೂರು ದಾಖಲಾಗುತ್ತಿದ್ದಂತೆ ಆರೋಪಿ ನಿನ್ನೆ ಮಧ್ಯರಾತ್ರಿ ಆತ್ಮಹತ್ಯೆ ಮಾಡಿಕೊಂಡಿರುವುದು ತಿಳಿದುಬಂದಿದೆ.
ಹಿಂಗೆ ಹಿಡ್ಕೊಂಡು ಎಷ್ಟು ಜನ ಅಂತ ಎಷ್ಟು ಕೆಣಕ್ತಾ ಹೋಗ್ತಾ ಹೋಗ್ತಾ ಸುಮಾರು ಒಂದು 5 ಜನ ಹುಡುಗಿ ನನ್ನ ಹತ್ರ ಬರ್ತಾರೆ.
ಸಾಕು ಬಿಡು, ನೀನು ತಗೊಂಡಿದ್ಯಲ್ಲ.
ಸೊ ಎಲ್ಲ ಗೃಹಿಣಿಯವರು, ಅವರೆಲ್ಲ ಬೇರೆ ಯಾರೂ ಇಲ್ಲ. ಗೃಹಿಣಿಯವರು ಬಂದು ನನ್ನ ಹತ್ರ ಅಳುವು ತೋಡ್ಕೊತಾರೆ, ಸರ್ ಹಿಂಗಾಗಿದೆ ಸರ್, ನಮ್ಮ ಹತ್ರ ದುಡ್ಡು ಇಸ್ಕೊಂಡು ನಮ್ಮ ಹತ್ರ ಬೇರೆ ರೀತಿ ಎಲ್ಲ ನಡ್ಕೊಂಡು ನಮಗೆ ಸ್ವಲ್ಪ ಮೋಸ ಮಾಡಿದ್ದಾರೆ ಸರ್. ಎಲ್ಲ ಲಕ್ಷಕ್ಕೆ ಲಕ್ಷ ಸರ್ ಕೊಟ್ಟಿರೋದು, 1 ರೂಪಾಯಿ 2 ರೂಪಾಯಿ ಎಲ್ಲ. ಒಬ್ಬರು 25 ಲಕ್ಷ, ಒಬ್ಬರು 8.5 ಲಕ್ಷ ಚಿನ್ನ, ಒಬ್ಬರು 5.5 ಲಕ್ಷ, ಸುಮಾರು ಜನ ಒಂದು 50 ಲಕ್ಷಕ್ಕೆ ಮೋಸ ಮಾಡಿದ್ದಾನೆ ಸರ್ ಅವನು ಎಲ್ಲರಿಗೂ. ಅವನ ಹೆಸರು ಗಿರಿ ಅಂತ ರಿಯಲ್ ಹೆಸರು. ಅವನ ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲೆಲ್ಲ ಬಂದು ಸಾಯಿ ಸುದೀಪ್ ಅಂತ ಇದೆ ಸರ್.
ಸಾಯಿ ಸುದೀಪ್ ಅಂತಿದೆ. ಸುಮಾರು ಜನ ಹೆಣ್ಮಕ್ಳು ಸರ್.
ಅಲ್ಲ, ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲೆಲ್ಲ.
ಹಾಂ ಹೌದು, ಎಲ್ಲ ಫೇಸ್ಬುಕ್ಕಲ್ಲೇ ಪರಿಚಯ ಆಗಿರೋದು. ಎಲ್ಲರೂ ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲೇ ಪರಿಚಯ ಆಗಿರೋದು ಅವರಿಗೆ. ಸುಮಾರು ಈಗ ನಮ್ಗೆ ಬಂದಿರೋ 5 ಜನ ಇದ್ದಾರೆ ಸರ್. ನಮ್ಮ ಕಡೆ 5 ಜನ ಇದ್ದಾರೆ. ಈಗ ಇಬ್ಬರು ಮಾತ್ರ ಬಂದಿದ್ದಾರೆ. ನಿನ್ನೆ 5 ಜನನೂ ಬಂದಿದ್ದರು. ಬಟ್ ಇವತ್ತು ಅವ್ರಿಗೇನು ಅನ್ಸ್ತು, ನಿನ್ನೆ ಸ್ವಲ್ಪ ಕ್ವಶನ್ಗಳು ಕೇಳೋದಕ್ಕೆ ಬರೋಕ್ಕಾಗಿಲ್ಲ ಅವರು. ಅದಕ್ಕೆ ಬೆಳಗ್ಗೆಯಿಂದ ಚಿಂತಾಮಣಿ ಸ್ಟೇಷನ್ಗೆ ಹೋಗಿದ್ರಿ. ಅಲ್ಲಿ ನಮ್ಮ ಲಿಮಿಟೇಷನ್ ಬರೋಲ್ಲ, ನೀವು ಇದಕ್ಕೆ ಹೋಗಂತ ಹೇಳಿದ್ರು.
ಈಗ ಯಾವ ರೀತಿ ವಂಚನೆ ಮಾಡ್ತಾ ಇದ್ನ, ಅದನ್ನ ಬಳಸ್ಕೊಂಡು ಏನು ಮಾಡ್ತಾ ಇದ್ದ?
ಸರ್, ಬಳಸ್ಕೊಂಡು ಏನಿಲ್ಲ, ಆ ಹುಡುಗರನ್ನ ಹುಡುಗಿರ್ನ ಬಳಸ್ಕೊಳೋದು, ಅವನು ಜಮೀನು ಅಲ್ಲಿ ಇಲ್ಲೆಲ್ಲ ಹೋಗಿ ಎಕರೆ ಎಕರೆ ಜಮೀನುಗಳು ತೊಗೊಳೋದು. ಆಮೇಲೆ ಇವರಿಗೆ ಸುಮ್ಮನೆ ಆಸೆ ಇಕ್ಸೋದು, ನನಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ನನಗೆ ಅರ್ಜೆಂಟ್ ಇದೆ ದುಡ್ಡು ಬೇಕನ್ನೋದು, ಏನೇನೋ ಬೇರೆ ರೀತಿ. ಅಂದರೆ ನಾವು ಏನು ಮೀಡಿಯಾ ಮುಂದೆ ಹೇಳ್ಕೊಂಡು ಸರ್ ಹೆಣ್ಮಕ್ಳ ಬಗ್ಗೆ. ಸುಮಾರು ಹೆಣ್ಮಕ್ಳಿಗೆ ಆ ಥರ ಮಾಡಿದ್ದೇನೆ ಸರ್.
ಇನ್ನಾದರೂ ಮಹಿಳೆಯರು ಸಾಮಾಜಿಕ ಜಾಲತಾಣದಲ್ಲಿ ತಲ್ಲೀನರಾಗುವ ಮಹಿಳೆಯರು ಈಗಲಾದರೂ ಜಾಣರಾಗಿ ಜಾಗೃತರಾಗಿರಬೇಕಿದೆ. Towdanahalli Ramesh, CTV news, Chikkaballapur.